ಶುಭೋದಯ ವಿದ್ಯಾರ್ಥಿಗಳ. ಪದ್ಯಭಾಗ ಎಂಟು, ಮುಂಬೈ ಜಾತಕ. ಇದನ್ನು ಬರೆದಂಥವರು ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವರು. ಏನಪ್ಪ ಮುಂಬೈ ಜಾತಕ ಅಂತಂದರೆ, ಮುಂಬೈ ಅನ್ನುವಂಥದ್ದೇನೋ ಭಾರತದ ಪ್ರಮುಖ ಒಂದು ವಾಣಿಜ್ಯ ನಗರ. ಅದ್ರ ಜೊತೆಯಲ್ಲಿ ಜಾತಕ ಜಾತಕ ಅಂತಂದರೆ ಜನ್ಮದಿನದ ಗಳಿಗೆ, ದಿನ ಇವೆಲ್ಲವನ್ನು ನೋಡಿ ಬರೆಯುವಂಥದ್ದು ಜಾತಕ. ಸಾಮಾನ್ಯವಾಗಿ ಪ್ರತಿಯೊಬ್ಬ ವ್ಯಕ್ತಿಗಳಲ್ಲಿಯೂ ಕೂಡ ಒಂದು ಜಾತಕವನ್ನು ಬರೆಸಿರ್ತಾರೆ. ಹಾಗೆ ಮುಂಬೈ ಜಾತಕವನ್ನು ನಮ್ಮ ಜಿ ಎಸ್ ಶಿವರುದ್ರಪ್ಪನವರು ಬರಿತಾ ಹೋಗ್ತಾರೆ. ಆ ಮುಂಬೈ ಜಾತಕದ ಒಂದು ಚಿತ್ರವನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಎಷ್ಟರ ಮಟ್ಟಿಗೆ ಟ್ರೈನ್ಗೆ ಹತ್ತಬೇಕಾದ್ರೆ ಇಡೀ ಮಹಿಳಾ ಮಣಿಗಳು, ಈ ಜನ ಯಾವ ರೀತಿ ಈ ಟ್ರೈನಲ್ಲಿ ಹೋಗ್ತಾ ಇದ್ದಾರೆ ಅನ್ನೋದು ನೋಡಿ. ನೋಡಿ, ಇಲ್ಲಿ ಪುರುಷರಿಗೆ ಒಂದು ಟ್ರೈನು, ಸ್ತ್ರೀಯರಿಗೆ ಒಂದು ಟ್ರೈನು. ನೋಡಿ ಯಾವ ಮಟ್ಟದಲ್ಲಿ ಜನಸಂಖ್ಯೆ, ಎಷ್ಟರ ಮಟ್ಟಿಗೆ ಇವರು ಜೀವನ ಮಾಡಬಲ್ಲರು, ಎಷ್ಟರ ಮಟ್ಟಿಗೆ ಇಲ್ಲಿ ಹೂವು ಹರಡಬಲ್ಲದು, ಹೂವಿನ ರೀತಿಯಲ್ಲಿ ಮಕ್ಕಳ ಮನಸ್ಸುಗಳು ಹರಡಬಲ್ಲದು ಅನ್ನುವಂಥದ್ದು. ಹಾಗೂ ಕೆಳಗಿನ ಚಿತ್ರ ನೋಡ್ತಾ ಇದ್ದೀರಾ ವಿದ್ಯಾರ್ಥಿಗಳ, ಎಷ್ಟೊಂದು ವಾಹನಗಳು ರಸ್ತೆಯಲ್ಲಿ ಎಡೆಬಿಡದೆ ಚಲಿಸ್ತಾ ಇದ್ದಾವೆ. ಇನ್ನು ಈ ಇಷ್ಟೊಂದು ವಾಹನಗಳಲ್ಲಿ ಯಾವ ರೀತಿ ಒಂದು ಕಡೆಯಿಂದ ಇನ್ನೊಂದು ರೋಡ್ಗೆ ಎಷ್ಟರ ಮಟ್ಟಿಗೆ ನಮ್ಮ ಯುವ ಜನತೆ ಅಥವಾ ನಮ್ಮ ಸ್ಕೂಲ್ ಮಕ್ಕಳುಗಳು, ಶಾಲಾ ಕಾಲೇಜುಗಳ ಮಕ್ಕಳುಗಳು ಯಾವ ರೀತಿ ದಾಟಬಲ್ಲರು, ಎಷ್ಟರ ಮಟ್ಟಿಗೆ ಹರಡಬಲ್ಲರು ಅನ್ನುವಂಥದ್ದನ್ನು ಭಾಳ ವ್ಯಂಗ್ಯವಾಗಿ ಒಂದು ಅರ್ಥಪೂರ್ಣವಾದಂತಹ ವ್ಯವಸ್ಥೆ ಭಾರತದಲ್ಲಿರುವಂತಹ ಮೆಟ್ರೋಪಾಲಿಟನ್ ಸಿಟಿ ಅಂದರೆ ಮಹಾನಗರಗಳಲ್ಲಿ ಇರುವಂತಹ ಪರಿಸ್ಥಿತಿ ಏನು ಅನ್ನೋದನ್ನು ಭಾಳ ಅದ್ಭುತವಾಗಿ ಚಿತ್ರಿಸ್ತಾ ಹೋಗ್ತಾರೆ ಮುಂಬೈ ಜಾತಕದಲ್ಲಿ. ಅದಕ್ಕೂ ಮೊದಲು ವಿದ್ಯಾರ್ಥಿಗಳ ಈ ಕವಿ ಪರಿಚಯವನ್ನು ಮಾಡ್ತಾ ಹೋಗೋಣ ಅನ್ನುವಂಥದ್ದು. ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವರು ಸಾವಿರದ ಒಂಬೈನೂರ ಇಪ್ಪತ್ತಾರರಿಂದ ಎರಡು ಸಾವಿರದ ಹದಿಮೂರರವರೆಗೂ ಬದುಕಿದ್ದಂಥ ಮಹಾನ್ ಶಿ ಕುವೆಂಪು ಅವರ ಒಂದು ಶಿಷ್ಯರಾಗಿ ಅವರು ಇದ್ದಂಥವರು. ಹಾಗೆಯೇ ಹದಿಮೂರರಲ್ಲಿ ಕೂಡ ಇವರು ತೀರೋದರು. ಪೂರ್ಣ ಪ್ರಮಾಣದ ಹೆಸರು ಇವ್ರದ್ದು ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ ಅನ್ನುವಂಥದ್ದು. ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರದಲ್ಲಿ ಇವರ ಹುಟ್ಟೂರು ಈಸೂರು. ಮೈಸೂರಿನ ಮಹಾರಾಜ ಕಾಲೇಜು ಅಲ್ಲಿ ಹಾಗೂ ಹೈದರಾಬಾದಿನ ಉಸ್ಮಾನಿಯಾ ವಿಶ್ವವಿದ್ಯಾಲಯಗಳಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ನಂತರ ಬೆಂಗಳೂರು ಕನ್ನಡ ವಿವಿಯ ನಿರ್ದೇಶಕರಾಗಿ ಇವರು ಸೇವೆ ಮಾಡಿದ್ದಾರೆ. ಕುವೆಂಪು ಮಾರ್ಗದರ್ಶನದಲ್ಲಿ ಸಿದ್ಧಪಡಿಸಿದಂತಹ ಸೌಂದರ್ಯ ಸಮೀಕ್ಷೆ ಎನ್ನುವಂಥದ್ದಕ್ಕೂ ಕೂಡ ಪಿ ಎಚ್ ಡಿ ಪ್ರಬಂಧ ಇವ್ರದ್ದು ಆಗಿರ್ತದೆ ಅನ್ನುವಂಥದ್ದು.
ಏನು ಈ ಪದ್ಯ ಭಾಗದ ಸಾರಾಂಶ ಅನ್ನೋದನ್ನು ಸ್ವಲ್ಪ ತಿಳ್ಕೊಳ್ಳೋಣ ವಿದ್ಯಾರ್ಥಿಗಳ. ಇಲ್ಲಿ ಇಂದಿನ ಯುವ ಜನತೆ ಹೆಂಗೆ ಈ ಭಾರತದಲ್ಲಿ ಅದರ ಪ್ರಪಂಚದಲ್ಲಿ ಜನಸಂಖ್ಯೆ ಯಾವ ರೀತಿ ವೃದ್ಧಿ ಆಗ್ತಾ ಇದೆ ಅನ್ನುವಂಥದ್ದು, ಅದರಲ್ಲೂ ಭಾರತದಲ್ಲಿ ಜನಸಂಖ್ಯಾ ಸ್ಫೋಟ ಆಗ್ತಾ ಇದೆ, ಅದರಲ್ಲೂ ಮಹಾನಗರಗಳಲ್ಲಿ ಇರುವಂತಹ ಸನ್ನಿವೇಶ ಹೇಗಿದೆ ಅನ್ನೋದನ್ನು ನಾವಿಲ್ಲಿ ಕಾಣ್ತಾ ಹೋಗ್ತೀವಿ. ಯಾಂತ್ರಿಕ ಜೀವನ ಅನ್ನುವಂಥದ್ದು, ಚಿಕ್ಕ ವಯಸ್ಸಿನಲ್ಲೇ ಹೂವಿನ ರೀತಿ ಪ್ರಕೃತಿ ದತ್ತವಾಗಿ ಹರಳಬೇಕಾಗಿರುವಂತಹ ಎಲ್ಲ ಮಕ್ಕಳುಗಳು ಕೂಡ ಇಲ್ಲಿ ಯಂತ್ರದ ರೀತಿಯಲ್ಲಿ ಬದುಕಬೇಕಾದಂತಹ ಪರಿಸ್ಥಿತಿ ಬರುವಂಥದ್ದು. ಹಾಗೆಯೇ ಪರಕೀಯತೆ, ಕಣ್ಮರೆ ಅಂದರೆ ನೋಡ್ತಾ ಇರ್ತೀರಾ ನೀವು, ಈ ಮನುಷ್ಯ ತಪ್ಪಿಸಿಕೊಂಡಿದ್ದಾರೆ, ಇವರು ಗುರುತು ಇದ್ದರೆ ಇವರ ಈ ನಂಬರ್ಗೆ ಕರೆ ಮಾಡಿ ಅಂತ ಕೆಲವು ಪೋಸ್ಟರ್ಗಳೆಲ್ಲ ನೋಡ್ತಾ ಇರ್ತೀವಿ. ಅಂದರೆ ಪರಕೀಯತೆ, ಅನಾಥತನ, ಅನಾಥ ಅನಾಥ ಒಂದು ಪರಿಸ್ಥಿತಿ ಈ ಮಹಾನಗರಗಳಲ್ಲಿ ಇರುವಂಥದ್ದು. ಮೊದಲಿಗೆ ಇಲ್ಲಿ ಪ್ರಾರಂಭ ಆಗುವಂಥದ್ದು ಈ ಪದ್ಯ ಭಾಗದಲ್ಲಿ ಒಂದು ಅರ್ಜಿ ನಮೂನೆಯ ರೀತಿಯಲ್ಲಿ ಇರುವಂಥದ್ದು ಈ ಪದ್ಯ ಭಾಗ. ಅರ್ಜಿ ನೋಡಿ, ಹುಟ್ಟಿದ್ದು, ಬೆಳೆದದ್ದು, ಕುಡಿದದ್ದು, ಕಂಡದ್ದು, ಕಲಿತದ್ದು, ತಾಯಿ, ತಂದೆ, ವಿದ್ಯೆ, ಜೀವನ, ಹೀಗೆ ಒಂದು ರೀತಿ ಅರ್ಜಿ. ಅರ್ಜಿಲಿ ಹೇಳ್ತಾರೆ ತಂದೆ ಹೆಸರು, ತಾಯಿ ಹೆಸರು, ವಿದ್ಯಾಭ್ಯಾಸ ಹೀಗೆಲ್ಲ ಇರ್ತದಲ್ಲ, ಆ ರೀತಿ ಅರ್ಜಿಯಾಗಿ ಅರ್ಜಿ ರೂಪದಲ್ಲಿದೆ ಅನ್ನುವಂಥದ್ದನ್ನು ಹೇಳ್ತಾ ಇಲ್ಲಿ ಬೆಳೆದದ್ದು ಎಲ್ಲ ಬಸ್ಸು, ಕಾರು ಇವುಗಳ ಮಧ್ಯೆ ಅನ್ನುವಂಥದ್ದು. ಹಾಗೆ ಬಸ್ಸು ಕಾರುಗಳ ಮಧ್ಯದಲ್ಲಿ ಬೆಳೆದಂತಹ ಈ ವ್ಯಕ್ತಿ ಕುಡಿದದ್ದು ಏನು ಅಂತಂದರೆ ಗೊತ್ತಿಲ್ಲದೆ ಇರುವಂತಹ ಎಲ್ಲೋ ಬಾಟ್ಲಿ ಹಾಲು ಅನ್ನುವಂಥದ್ದು. ಹಾಗೆಯೇ ಪ್ರಕೃತಿದತ್ತವಾಗಿ ಕಾಣಬೇಕಾಗಿರುವಂತಹ ಕೆರೆ, ಹಳ್ಳ, ಕೊಳ್ಳ, ಬೆಟ್ಟ, ಗುಡ್ಡ ಇವೇನೊಂದೂ ಕಲೀದೇನೆ ಕ್ಯೂ ನಿಂತ್ಕೊಳ್ಳೋದು, ಫುಟ್ಪಾತಲ್ಲಿ ಹೋಗುವಂಥದ್ದು, ಎಚ್ಚರಿಕೆಯಾಗಿ ಹೋಗ್ಬಾ, ಹುಷಾರಾಗಿ ಹೋಗ್ಬಾ ಅಂತ ತಾಯಿ ತನ್ನ ಮಕ್ಕಳಿಗೆ ಹೇಳುವಂಥದ್ದು. ಹಾಗೆ ಮಗುವಿಗೆ ಲಾಲಿ ಆಡುವಂತಹ, ಜೋಗುಳಾಡುವಂತಹ ಹಳ್ಳಿಗಳಲ್ಲಿ ಇರುವಂತಹ ಸಂದರ್ಭದಲ್ಲಿ ತಾಯಿಯಾದಂಥವಳು ನಗರಗಳಲ್ಲಿ ಹೇಳೋಕ್ಕಾಗಲ್ಲ, ಬದಲಾಗಿ ಕೈ ಹಿಡಿದು ರಸ್ತೆ ಅಂಚಲ್ಲಿ ನಡ್ಕೊಂಡು ಕರ್ಕೊಂಡು ಹೋಗುವಂಥದ್ದು, ಪರಿಚಯ ಮಾಡಿಕೊಡುವಂಥದ್ದು, ಅಲ್ಲೇ ನಿಂತ ಜಾಗದಲ್ಲೇ ಎಲ್ಲ ಜಗತ್ತನ್ನು ತೋರಿಸ್ಕೊಡುವಂಥದ್ದು. ಅಂದರೆ ಪ್ರಾಕೃತಿಕವಾಗಿ ಅಂದರೆ ಸ್ವಾಭಾವಿಕವಾಗಿ ಕಲಿಬೇಕಾದದನ್ನು ಯಾಂತ್ರಿಕವಾಗಿ ಕಲಿಸುವಂತಹ ಒಂದು ತನ ಈ ಪದ್ಯ ಭಾಗದಲ್ಲಿ ಇರುವಂಥದ್ದು. ಇನ್ನೇನಪ್ಪ, ಎತ್ತವ್ರ ತಪ್ಪಿಗೆ ಇನ್ನೇನು ಮಾಡಬೇಕು, ಆ ಮಕ್ಕಳ ಒಂದು ಜೀವನವನ್ನಾರು ವೃದ್ಧಿಸಬೇಕು ಅಂತೇಳಿ ಕವಿ ವಿಷಾದದಿಂದ ಇಲ್ಲಿ ಹೇಳ್ತಾ ಹೋಗ್ತಾರೆ. ಇನ್ನು ತಂದೆ ಅಂತೂ ಮಗುವಿನ ಪಾಲಿಗೆ ಇದ್ದು ಇಲ್ದಾಗೆ ಇರುವಂಥದ್ದು. ಬೆಳಿಗ್ಗೆ ಹೋದರೆ ಸಂಜೆ, ಅದರಲ್ಲೂ ಭಾನುವಾರ ಮಧ್ಯೆ ಒಂದಿನ ರಜೆ ಸಿಕ್ತು ಅಂತ ಹೇಳಿದ್ರೆ ಮನೆಯಲ್ಲಿ ಕೆಮ್ತಾ ಇರುವಂಥ ಸನ್ನಿವೇಶ, ಅದು ತಂದೆ ಇದೆ ಅಂತ ಒಂದು ವ್ಯಂಗ್ಯವಾಗಿ ಅದನ್ನು ಹೇಳುವಂಥದ್ದು. ಹಾಗೆ ಮುಂಬೈ ನಗರದಲ್ಲಿ ಹುಟ್ಟಂಥ ಯಾರಾದರೂ ಅದಕ್ಕೂ ಸರಿಯೇ ಅಲ್ಲಿ ಶಿಕ್ಷಣ ಆದರೂ ಯಾವ ಥರ ಪಡೀತಾರೆ? ತಂದೆ ತಾಯಿ ಗುರುಗಳಿಂದ ಕಲಿಯುವಂಥ ಅವಕಾಶವೇ ಇರೋದಿಲ್ಲ. ಶಾಲಾ ಕಾಲೇಜು ಅನ್ನೋ ನಾಲ್ಕು ಗೋಡೆಗಳ ಮಧ್ಯೆ ಇಲ್ಲಿ ವಿದ್ಯೆಯನ್ನು ಕಲಿಬೇಕಾಗ್ತದೆ. ಅದರ ಜೊತೆಯಲ್ಲಿ ಇವ್ರಿಗೆ ಜಾಹೀರಾತುಗಳ ಮೂಲಕ ಕಲಿಯುವಂಥ ಜ್ಞಾನ ಕೆಲವು ಇದ್ದರೆ, ಬಸ್ ಸ್ಟ್ಯಾಂಡಲ್ಲಿ ನಿಂತಿರೋ ಹುಡುಗಿರನ್ನ ನೋಡ್ಕೊಂಡು ಕೆಲವರು ವಿನೋದದಿಂದ ವಿವರಿಸುವಂಥದ್ದು. ಇಲ್ಲಿ ಮುಂಬೈ ಮಹಾನಗರ ಜೀವನ ಅನ್ನುವಂಥದ್ದು ಚದುರಂಗದ ಆಟ ಅನ್ನುವಂಥದ್ದು. ಚದುರಂಗದ ಆಟ ಅಂದ್ರೆ ಗೊತ್ತಲ್ಲ ವಿದ್ಯಾರ್ಥಿಗಳ, ಒಬ್ಬರನ್ನ ಒಡೆಯೋದು ಇನ್ನೊಬ್ಬರನ್ನ ಬದುಕುವಂಥದ್ದು, ಒಬ್ಬರು ಹೊಟ್ಟೆ ಒಡೆದು ಇನ್ನೊಬ್ಬರು ಬದುಕುವಂಥದ್ದು ಅನ್ನುವಂಥ ಅರ್ಥ. ಇಲ್ಲಿ ಸಾರಾಂಶ ಹೇಳ್ತಾ ಇದ್ದೀನಿ ನಾನು. ಇಲ್ಲಿ ರಾಜ, ರಾಣಿ, ಆನೆ, ಸಿಂಹ, ಈಗೇನು ಸೈನಿಕರು ಹೆಂಗೆ ಬರ್ತಾರೋ ಹಂಗೆ ಒಂದು ಒಬ್ಬರನ್ನ ಹೊಡೆದು ಇನ್ನೊಬ್ಬರು ಬದುಕುವಂಥದ್ದು ಅನ್ನುವಂಥ ಚದುರಂಗದ ಆಟ ಅಂತ ಭಾಳ ವ್ಯಂಗ್ಯವಾಗಿ ಹೇಳ್ತಾ ಹೋಗ್ತಾರೆ ಕವಿ. ಉದ್ಯೋಗ ಸಿಕ್ತು ಅಂತ ಹೇಳಿದ್ರು ಕೂಡ ಉದ್ಯೋಗದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಒಂದು ನಂಬಿ ಒಂದು ಗ್ಯಾರಂಟಿ ಇಲ್ಲ, ಅಲ್ಲಿ ಭದ್ರತೆ ಇಲ್ಲ ಅನ್ನುವಂಥದ್ದು. ಮತ್ತು ಕೀಲಿ ಕೊಟ್ಟು ಗೊಂಬೆ ಹೆಂಗೆ ಎದ್ದೇಳೋದು, ಬಟ್ಟೆ ಮೈಯೊಳಕ್ಕೆ ಬಟ್ಟೆ ತುರ್ಕುವಂಥದ್ದು, ರೈಲ್ನೋ ಬಸ್ನೋ ಹಿಡಿಯೋದು, ಓಡೋಗೋದು, ಮತ್ತು ಸಾಯಂಕಾಲ ರಾತ್ರಿ ಹನ್ನೊಂದು ಗಂಟೆಗೆ ಬರೋದು. ಹಾಗೆ ಭಾನುವಾರ ಒಂದಿನ ಮಾತ್ರ ಇದ್ದರೆ ಅದು ತಂದೆ ತಾಯಿ ಪ್ರೀತಿ ವಿಶ್ವಾಸ ಅಷ್ಟರಲ್ಲಿ ಮಾತ್ರ ಇವರು ತಾವು ಒಂದು ಪ್ರೀತಿ ವಿಶ್ವಾಸವನ್ನು ಧಾರೆ ಎರಿಬೇಕಾಗ್ತದೆ. ಯಾಂತ್ರಿಕ ಬದುಕು ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಅರಳುವಂಥ ಹೂವಿನ ಒಂದು ವ್ಯಕ್ತಿಗಳನ್ನು ಅರಳಿಸ್ತೇನೆ ಮುಂಬೈ ಮಹಾನಗರದಂಥ ಮಹಾನಗರಗಳ ಜೀವನ ಹೀಗಿದೆ ಅನ್ನುವಂಥದ್ದೇ ಈ ಕವಿತೆಯ ಒಂದು ದಾರುಣವಾದಂಥ ಅಂಶ ಅನ್ನುವಂಥದ್ದು. ನೋಡಿ, ಮೊದಲು ಓದ್ತೀನಿ ವಿದ್ಯಾರ್ಥಿಗಳ, ಸ್ವಲ್ಪ ಮಾಡ್ತೀನಿ, ಹಾಗೆ ಕೇಳಿಸ್ಕೊಳ್ಳಿ. ಮುಂಬೈ, ಬೆಂಗಳೂರು ಮುಂತಾದ ಬೃಹತ್ ನಗರಗಳಲ್ಲಿ ವಾಸಿಸುವವರಂಥ ಅತಂತ್ರ ಸ್ಥಿತಿ ಮರುಕ ಹುಟ್ಟಿಸುವಂಥದ್ದು. ಮುಂಬೈ, ಬೆಂಗಳೂರು, ಚೆನ್ನೈ, ಕೋಲ್ಕತ್ತಾ, ಕೊಚ್ಚಿನ್, ಡೆಲ್ಲಿ ಇವೆಲ್ಲ ನೋಡಿದ್ರೆ ಎಷ್ಟರ ಮಟ್ಟಿಗೆ ಅಲ್ಲಿ ವಾಯು ಮಾಲಿನ್ಯ ಆಗಿದೆ, ಶಬ್ದ ಮಾಲಿನ್ಯ ಆಗಿದೆ ಅನ್ನುವಂಥದ್ದನ್ನು ಕೇಳ್ತಾ ಇರ್ತೀರ ವಿದ್ಯಾರ್ಥಿಗಳ. ಉದಾಹರಣೆಗೆ ಡೆಲ್ಲಿನಲ್ಲಿ ಡೀಸೆಲ್ ವಾಹನಗಳನ್ನು, ಡೀಸೆಲ್ ಉಗುಳುವಂಥ ವಾಹನಗಳನ್ನು ಬ್ಯಾನ್ ಮಾಡಿದ್ದಾರೆ. ಆದರೂ ಕೂಡ ಅಲ್ಲಿ ಅಷ್ಟೊಂದು ಪೊಲ್ಯೂಟ್ ಆಗಿರುವಂಥ ಒಂದು ನಗರ ಭಾರತದಲ್ಲಿ ಯಾವುದೂ ಇಲ್ಲ. ಅತಿ ಹೆಚ್ಚು ಅದು ಕಲುಷಿತಗೊಂಡಿರುವಂಥದ್ದು. ಇನ್ನು ಆ ಗಾಳಿನ ಕುಡಿದ್ರೆ ಇನ್ನು ಎಷ್ಟು ಮಟ್ಟಿಗೆ ಆರೋಗ್ಯ ಇರಬಲ್ದು ಅನ್ನೋದನ್ನು ನೋಡಿ. ಹಾಗೆಯೇ ಮುಂಬೈ ಕೂಡ ಮಹಾನಗರಗಳಲ್ಲಿ ಹುಟ್ಟು ಅಲ್ಲಿ ಇರುವಂಥ ಪರಿಸ್ಥಿತಿ ಎಂಥವ್ರಿಗೂ ಕೂಡ ಅಯ್ಯಪ್ಪ ಇದೊಂದು ಬದುಕ ನರಕ ಅನ್ನೋ ಥರದಲ್ಲಿ ಇರ್ತದೆ. ಇಂಥ ನಗರಗಳಲ್ಲಿ ಇನ್ನೂ ಹುಟ್ಟೋ ಮಕ್ಕಳು ಕಣ್ತೆರೆದಾಗ ಕಾಣೋದು, ಮಕ್ಕಳು ಕಣ್ತೆರೆದಾಗ ನೋಡಬೇಕಾಗಿರುವಂಥದ್ದು ಅಮ್ಮ, ಅಪ್ಪ, ಪ್ರೀತಿ, ವಿಶ್ವಾಸ. ವಿಶ್ವಾಸದ ಜೊತೆಯಲ್ಲಿ ಪ್ರಕೃತಿದತ್ತವಾಗಿ ಸಹಜವಾದಂಥ ಆಟಪಾಠಗಳನ್ನು ಆಡ್ತಾ, ಬೆಟ್ಟ ಗುಡ್ಡ ನದಿ ತೊರೆ ಹಳ್ಳ ಕೊಳ್ಳಗಳನ್ನು ನೋಡ್ತಾ ನಾವು ಕಾಣಬೇಕಾಗಿದೆ. ಆದರೆ ನಗರಗಳಲ್ಲಿ ಏನನ್ನು ನೋಡ್ತಾರೆ? ಬೆಳಿಗ್ಗೆ ಎದ್ದ ತಕ್ಷಣ ವಾಹನಗಳ ಒಂದು ಒಂದು ಸ್ವಲ್ಪನೂ ಕೂಡ ಜಾಗ ಇಲ್ಲದ ಹಾಗೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಸರಿಯುವಂಥ ವಾಹನಗಳು, ಆ ಧೂಳು, ಆ ರಸ್ತೆಯಲ್ಲಿ ಬರುವಂಥ ಧೂಳು, ಅಲ್ಲಿ ಕುಡಿಯುವಂಥ ಹೊಗೆ, ಆ ಎಲ್ಲವನ್ನು ಕೂಡ ಅವ್ರ ಬಾಲ್ಯಾವಸ್ಥೆಯನ್ನು ಕಿತ್ಕೊಬಿಡ್ತದೆ. ಎತ್ತವರೊಂದಿಗೆ ಒಡಹುಟ್ಟ ಒಡ ಒಡ ಹುಟ್ಟಿದವ್ರ ಜೊತೆಯಲ್ಲಿ, ಅಂದರೆ ಅವಿಭಕ್ತ ಕುಟುಂಬ ಹೆಂಗೆ ಇರೋದಕ್ಕೆ ಹಳ್ಳಿನಲ್ಲಿ ಇರ್ತದೋ ಹಾಗೆ ನಗರಗಳಲ್ಲಿ ಇರೋದಕ್ಕೆ ಸಾಧ್ಯವಿಲ್ಲ. ಆ ಅವಕಾಶದಿಂದ ಇವರು ವಂಚಿತರಾಗಿರ್ತಾರೆ. ಹಾಗೂ ಯಾಂತ್ರಿಕ ಬದುಕಿನ ಆವರಣಕ್ಕೆ ಎಳೆತನದಲ್ಲೇ ಸಿಲುಕಿ ನಗುವ ದಾರುಣತೆಯನ್ನು ಪ್ರಸ್ತುತ ಕವಿತೆ ಹಿಡಿದಿಟ್ಟಿದೆ. ಅಂದರೆ ಯಂತ್ರದ ರೀತಿಯಲ್ಲಿ ದುಡಿತಾ ಇರಬೇಕು. ಅಂದರೆ ಅವ್ರಿಗೆ ದುಃಖ, ನೋವಾಗಲಿ ನಲಿವಾಗಲಿ ಏನೂ ಗೊತ್ತಿಲ್ಲ. ಯಾವುದಾದ್ರೂ ಒಂದು ತಮಾಷೆ ಬಂದ ಸಂದರ್ಭದಲ್ಲಿ ನಗುವನ್ ನಗುವುದಕ್ಕೂ ಕೂಡ ಅವರು ಬರೋದಿಲ್ಲ ಅಂತಂದರೆ ಎಲ್ಲವೂ ಕೂಡ ಬತ್ತೋಗಿದೆ. ಒಳಗಿರುವಂತಹ ಒಂದು ಸ್ಫೂರ್ತಿ, ಆ ತಾರುಣ್ಯ, ಯೌವನ ಎಲ್ಲವನ್ನು ಕೂಡ ಅದು ಯಂತ್ರದ ರೂಪದಲ್ಲಿ ಎಳೆದು ಬಿಟ್ಟಿದೆ ಆ ನಗರದಲ್ಲಿರುವಂಥ ಜೀವನದ ಒಂದು ಮಟ್ಟ ಅನ್ನುವಂಥದ್ದು. ಇಡೀ ಕವಿತೆಯ ರಚನಾಕ್ರಮವು ಅರ್ಜಿ ನಮೂನೆಯಲ್ಲೇ ಇರೋದ್ರಿಂದ ನೀಡುವ ವಿವರಗಳಲ್ಲಿಯೂ ದನಿ ಇಲ್ಲದಿರುವುದನ್ನು ಸಂಕೇತಿಸಿದೆ. ನಗರ ಸಂಸ್ಕೃತಿಯಲ್ಲಿ ಜೀವನದ ರಸಾನುಭವ ಅಸಾಧ್ಯವೆಂಬ ಧ್ವನಿ ಇಲ್ಲಿದೆ. ನಗರದಲ್ಲಿ ಯಾವುದೇ ಯಾವುದೇ ಕಾರಣಕ್ಕೂ ಕೂಡ ಜೀವಾಮೃತವನ್ನು, ಜೀವ ಸಂಸ್ಕೃತಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಇರುವಂಥದ್ದು ಜೀವ ಸಂಸ್ಕೃತಿ ಇರುವಂಥದ್ದು ಹಳ್ಳಿ, ಇಲ್ಲಿ ಬೆಟ್ಟ ಗುಡ್ಡ ನದಿ ತೊರೆ ಹಳ್ಳ ಕೊಳ್ಳಗಳಲ್ಲಿ ಮಾತ್ರ ಜೀವಂತಿಕೆಯ ಜೀವ ಸಂಕೇತ ಅಲ್ಲಿದೆ. ನಗರಗಳಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿರುವಂಥದ್ದು ಎಲ್ಲ ಕಪಟ, ಇಲ್ಲಿರುವಂಥದ್ದು ಒಂದು ಸಾಂಕೇತಿಕತೆ, ಇಲ್ಲಿ ಇರುವಂಥದ್ದು ಒಂದು ಸಹಜವಾದದ್ದಲ್ಲ, ಅಸಹಜವಾದಂಥ ಪರಿಸ್ಥಿತಿ ಅನ್ನುವಂಥದ್ದು. ಇಲ್ಲಿ ತಂದೆ ತಾಯಿಯರ ಕರುಳುಬಳ್ಳಿಯ ಪ್ರೀತಿ ಮಮತೆಯ ಆರೈಕೆಗಳಲ್ಲೂ ಕೃತಕವಾದ ಹೊಣೆಗಾರಿಕೆಯನ್ನು ಕವಿ ಚಿತ್ರಿಸಿದ್ದಾರೆ. ಅಂದರೆ ಪ್ರೀತಿ ವಿಶ್ವಾಸದಿಂದ ಇಲ್ಲ, ಏನೋ ನಮಗೆ ಆ ಮಕ್ಕಳು ಅಂತ ಅವರು ಹುಟ್ಟಿದ್ದಾರೆ, ಅವ್ರಿಗೋಸ್ಕರ ನಾವು ಇದನ್ನು ಮಾಡಬೇಕು ಅನ್ನುವಂಥ ಥರದಲ್ಲಿ ಪಾಪ ಆ ತಂದೆ ತಾಯಿಗಳು ಕೂಡ ಆ ಕರುಳುಬಳ್ಳಿಯ ಪ್ರೀತಿಯನ್ನು ಅವ್ರಿಗೆ ಧಾರೆ ಎರೀತಾ ಇದ್ದಾರೆ ಕೃತಕವಾಗಿ. ಹಾಗೆ ನಗರದ ಭೂತ ವರ್ತಮಾನ ಭವಿಷ್ಯತ್ತಿನ ಬದುಕಿನ ಸ್ವರೂಪ ಅಂದರೆ ಭೂತ ಅಂದರೆ ಇಷ್ಟೊತ್ತು ಕಾಲ ಆಗೋಗಿರುವಂಥದ್ದು, ಅಂದರೆ ವರ್ತಮಾನ ಏನಿದೆ ಈಗ, ಮುಂದೆ ಭವಿಷ್ಯ, ಭವಿಷ್ಯದಲ್ಲಿ ಏನಾಗ್ತದೋ ಗೊತ್ತಿಲ್ಲ, ಎಲ್ಲವನ್ನೂ ಕೂಡ ಬಹಳ ವಿವರವಾಗಿ ಇಲ್ಲಿ ಹಿಡಿದಿಟ್ಟಿದ್ದಾರೆ. ಹಾಗೆ ಈ ಪರಕೀಯತೆಗೆ, ಪರಕೀಯತೆ ಅಂತಂದರೆ ಈ ಯಾರು ಕೂಡ ಪರಿಚಿತರಲ್ಲ, ಅಪರಿಚಿತ ರೀತಿಯಲ್ಲಿ ವರ್ತಿಸುವಂತಹ ಒಂದು ಪರಿಸ್ಥಿತಿ ಇಲ್ಲಿ ನಗರಗಳಲ್ಲಿರುವಂಥದ್ದು. ಅಂದರೆ ಪಕ್ಕದ ಮನೇಲಿ ಯಾವ್ದಾದ್ರು ಒಂದು ತೊಂದರೆ ಆಗ್ತಾಯಿದ್ರೆ ಓಡೋಗ್ತಾಯಿದ್ರೆ ಯಾರೂ ಸಹಾಯಕ್ಕೂ ಬರೋದಿಲ್ಲ. ಆದರೆ ನ ಹಳ್ಳಿಗಳಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಅದು ಸಹಾಯ ಬೇಡ ಆಗಬೇಕಾದ್ರೆ ಓಡೋಡಿ ಬರ್ತಾರೆ. ಅಂತಹ ಪರಿಸ್ಥಿತಿಯನ್ನು ಇಲ್ಲಿ ಹೇಳ್ತಾ ಹೋಗ್ತಾರೆ. ನೋಡಿ, ಹುಟ್ಟಿದ್ದು ಆಸ್ಪತ್ರೆಯಲ್ಲಿ, ಬೆಳೆದದ್ದು bus, tram, car, taxi, electric ಟ್ರೈನುಗಳಲ್ಲಿ, ಕುಡಿದದ್ದು ಕಾಣದೆಮ್ಮೆಯ ಕೆಚ್ಚಲು ಕರೆದು ಕಳುಹಿಸಿದ ಬಾಟ್ಲಿಯ ಹಾಲು, ಗ್ರೈಪ್ ಸಿರಪ್, ಹಾರ್ಲಿಕ್ಸ್ ಇತ್ಯಾದಿ. ಕಂಡದ್ದು ಬೆಳಗಿನಿಂದ ಸಂಜೆಯ ತನಕ ಲಕ್ಷ ಚಕ್ರದ ಉರುಳು, ಅವಸರದ ಹೆಜ್ಜೆಯ ಮೇಲೆ ಸರಿವ ಸಾವಿರ ಕೊರಳು. ಅಂಡರ್ಲೈನ್ ಮಾಡ್ಕೊಳ್ಳಿ ಅದನ್ನು. ಹಾಗೆ ಕಲಿತದ್ದು ಕ್ಯೂ ನಿಲ್ಲು, ಫುಟ್ಪಾತ್ನಲ್ಲೇ ಸಂಚರಿಸು, ರಸ್ತೆ ದಾಟುವಾಗ ಎಚ್ಚರಿಕೆ, ಓಡು, ಎಲ್ಲಿಯೂ ನಿಲ್ಲದಿರು, ಹೇಗೋ ಅವರಿವರ ತಳ್ಳಿ ಮುನ್ನುಗ್ಗು, ಎಲ್ಲಾದರೂ ಸರಿಯೇ, ಬೇರೂರು ಈರು. ತಾಯಿ ಸಾವಿರ ಗಾಲಿ ಉರುಳಿ ಹೊರಳುವ ರಸ್ತೆಯಂಚಿನಲ್ಲಿ ಕೈ ಹಿಡಿದು ನಡೆಸಿದವಳ. ಸಂದರ್ಭ ಅದು ಇಂಪಾರ್ಟೆಂಟ್, ಬರ್ಕೊಳ್ಳಿ. ಇರುವ ಒಂದಿಂಚು ಕೋಣೆಯಲ್ಲೇ ಹೊರಲೋಕವನ್ನು ಪರಿಚಯಿಸಿ ಎಚ್ಚರಿಕೆ ಕೊಟ್ಟವಳ. ಇನ್ನು ತಂದೆ ಬೆಳಗಿಂದ ಸಂಜೆಯ ತನಕ ಕಣ್ಮರೆಯಾಗಿ ಒಮ್ಮೊಮ್ಮೆ ರಜಾದಿನಗಳಲ್ಲಿ ಕಣ್ಣಿಗೆ ಕಂಡು ಕುಳಿತು ಕೆಮ್ಮುವ ಪ್ರಾಣಿ ಅಂದ್ರ ಅದು ಅಂಡರ್ಲೈನ್ ಮಾಡ್ಕೊಳ್ಳಿ ಅನೋಟೇಷನು. ವಿದ್ಯೆ ಶಾಲಾ ಕಾಲೇಜುಗಳು ಕಲಿಸಿದ್ದು, ದಾರಿ ಬದಿ ನೂರಾರು ಜಾಹೀರಾತುಗಳು ತಲೆಗೆ ತುರುಕಿದ್ದು, ರೇಡಿಯೋ ಸಿಲೋನ್ ವ್ಯಾಪಾರ ವಿಭಾಗ ಶಿಫಾರಸು ಮಾಡಿದ್ದು. ನೀನಾಗಿ ಕಲಿತದ್ದು ಬಲು ಕಡಿಮೆ, ಬಸ್ ಸ್ಟಾಪಿನಲ್ಲಿ ನಿಂತ ಬಣ್ಣಗಳ ಕಡೆಗೆ ಕಣ್ಣಾಡಿಸುವುದೊಂದನ್ನು ಹೊರತು. ಜೀವನ ಈ ಲಕ್ಷ ದಾರಿಗಳ ಚದುರಂಗದಾಟದಲ್ಲಿ ನೂರು ಬೆಳಕಿನ ಕೆಳಗೆ ಯಾರದೋ ಕೈಗೊಂಬೆಯಾಗಿ ಮುಂದುವರೆಯುವುದು, ಏಳುವುದು, ಬಟ್ಟೆಯಲ್ಲಿ ಮೈ ತುರುಕಿ ಓಡುವುದು, ಅಂಡರ್ಲೈನ್, ರೈಲನೋ ಬಸ್ಸನ್ನೋ ಹಿಡಿಯುವುದು, ಸಾಯಂಕಾಲ ಸೋತು ಸುಸ್ತಾಗಿ ರಸ್ತೆಯ ಮೇಲೆ ಹತ್ತು ಮಣ ಆಯಾಸವನ್ನು ಹೊತ್ತು ಹನ್ನೊಂದು ಗಂಟೆ ಹೊಡೆಯುವಾಗ ಮನೆಯಲ್ಲಿ ಕಾದೂ ಕಾದೂ ತೂಕಡಿಸಿ ಮಂಕಾದ ಮಡದಿಯನ್ನು ಎಚ್ಚರಿಸುವುದು, ತಣ್ಣಗೆ ಕೊರೆವ ಕೂಳುಂಡು ಬಾಡಿಗೆ ಮನೆಯ ನೆರಳಿನ ಕೆಳಗೆ ಮತ್ತೆ ಸಾವಿರ ಗಾಲಿಯುಜ್ಜುವ ಕನಸು ಬಂಡಿಯ ಕೆಳಗೆ ಹಾಸುಗಂಬಿಯ ಹಾಗೆ ತತ್ತರಿಸುತ್ತಾ ಮಲಗುವುದೋ. ನೋಡಿ, ಭಾಳ ಅರ್ಥಪೂರ್ಣವಾಗಿ ಇಲ್ಲಿ ಹೇಳಿದ್ದಾರೆ ಕವಿ. ಹುಟ್ಟಿದ್ದು ಆಸ್ಪತ್ರೆಯಲ್ಲಿ ಅಂದರೆ ಮಹಾನಗರಗಳಲ್ಲಿ ಯಾವುದೇ ಕಾರಣಕ್ಕೂ ಕೂಡ, ಅಂದರೆ ಹಳ್ಳಿಗಳಲ್ಲಿ ಇತ್ತೀಚೆಗೂ ಕೂಡ ಹಾಸ್ಪಿಟ್ಲು ಆಗೋಗಿದೆ. ಅಂದರೆ ಹಿಂದಿನ ಕಾಲದಲ್ಲಿ ಎಲ್ಲರೂ ಕೂಡ ಸಹಜ ಹೆರಿಗೆ ಆಗ್ತಾಯಿತ್ತು.
ಈ ದಿನ ಅಸಹಜ ಹೆರಿಗೆ ಅಂದರೆ ಅಷ್ಟರ ಮಟ್ಟಿಗೆ ನಾವು ಮನೆಯಲ್ಲಿ ಜನನ ಅನ್ನುವಂಥದ್ದು ಗೊತ್ತಿಲ್ಲ, ಆದರೆ ಆಸ್ಪತ್ರೆಯಲ್ಲೇ ಜನನ, ಹುಟ್ಟಿದ್ದು ಆಸ್ಪತ್ರೆಯಲ್ಲೇ. ಮನೆ ಅನ್ನುವಂಥದ್ದು ಸ್ವಾಭಾವಿಕವಾದಂಥ ನೆಲೆಗೆ ಇಲ್ಲಿ ಅಸ್ವಾಭಾವಿಕ ನೆಲೆ ಆ ನಗರಗಳಲ್ಲಿ ಇರುವಂಥದ್ದು. ಇನ್ನು ಆಸ್ಪತ್ರೆ ಅಂತಂದರೆ ಯಾವ ಆಸ್ಪತ್ರೆ, ಗೌರ್ಮೆಂಟ್ ಆಸ್ಪತ್ರೆನೋ ಅಥವಾ ಖಾಸಗಿ ಆಸ್ಪತ್ರೆ ಅನ್ನುವಂಥ ಅರ್ಥ, ಅನಾಥ ಪ್ರಜ್ಞೆ. ಇನ್ನು ಬೆಳೆದದ್ದು ನೋಡಿ, ಆ ಹುಡುಗ ಬೆಳೆದದ್ದು, ಆ ಮಗು bus, tram, car, taxi, electric ಟ್ರೈನುಗಳಲ್ಲಿ. Tram ಅಂತಂದರೆ ಅಲ್ಲಿ ಬಾಂಬೆನಲ್ಲಿ ಒಂದು ರೀತಿಯ ಕ್ಯಾಬ್ ಓಲಾ ಥರ ಇರ್ತದೆ, ಅದು ಕೂಡ ಒಂದು ಜನಗಳನ್ನು ಕರ್ಕೊಂಡು ಹೋಗುವಂಥದ್ದು ಕರ್ಕೊಂಡು ಹೋಗುವಂಥದ್ದು ಕರ್ಕೊಬರುವಂಥದ್ದು. ಇಲ್ಲಿ ಈ ಮಗು ಬೆಳೆದದ್ದು ಎಲ್ಲಿ ಅಂದರೆ ಬಸ್ಸು, ಕಾರು, ಟ್ಯಾಕ್ಸಿ ಹಾಗೂ ಎಲೆಕ್ಟ್ರಿಕ್ ಟ್ರೈನುಗಳಲ್ಲಿ. ಆ ಟ್ರೈನುಗಳು ಅಷ್ಟೊಂದಿವೆ, ಆ ಎಲೆಕ್ಟ್ರಿಕ್ ಟ್ರೈನುಗಳಲ್ಲಿ ಹೋಗೋದು ಬರೋದು ಅದರ ಮಧ್ಯೆ ಬೆಳೀತಾ ಇದೆ. ಇನ್ನು ಕುಡಿದದ್ದು, ಇನ್ನು ಕಾಣದೆಮ್ಮೆಯ ಕೆಚ್ಚಲು ಕರೆದು ಕಳುಹಿಸಿದ ಬಾಟ್ಲಿಯ ಹಾಲು ಅಂದರೆ ಗೊತ್ತಿಲ್ಲದೇ ಇರುವಂತಹ ಎಮ್ಮೆ, ಅಂದರೆ ಗೊತ್ತೇ ಇಲ್ಲ ಎಲ್ಲಿ ಯಾವ ಹಾಲದು, ಪೌಡ್ರ್ ಹಾಲ ಅಥವಾ ನಿಜವಾದಂತಹ ಹಾಲ. ಆ ಮಗುವಿಗೆ ಬಾಟ್ಲಿ ಹಾಲು ಕೃತಕತೆ ಅನ್ನುವಂಥದ್ದನ್ನು ತಿಳಿಸ್ತಾ ಹೋಗ್ತಾ ಇದೆ ಇಲ್ಲಿ. ಸಿರಪ್ಗಳು ಹಾಗೂ ಆಹಾರಗಳು ಇವು ಕೃತಕವಾಗುವ ರೀತಿ ಅನ್ನುವಂಥದ್ದು. ಇನ್ನು ಕಂಡದ್ದು, ಬೆಳಗಿನಿಂದ ಸಂಜೆಯ ತನಕ ಲಕ್ಷ ಚಕ್ರದ ಉರುಳು. ಇನ್ನು ಬೆಳಗ್ಗಿನ ಸಂಜೆಯ ತನಕ ಸ್ನೇಹಿತರ ಜೊತೆಲೋ ಅಥವಾ ಆಟಪಾಠ ಆಡ್ಕೊಂಡೋ ಇರೋಣ ಅಂದರೆ ಅಲ್ಲಿ ಅವಕಾಶ ಇಲ್ಲ. ಆ ಮಗು ಬೆಳಿಗ್ಗೆಯಿಂದ ಸಂಜೆಯ ತನಕ ಕಾಣುವಂಥದ್ದು ಏನು ಅಂದರೆ ಈ ಕಡೆಯಿಂದ ಹೋಯ್ತವೆ, ಆ ಕಡೆಯಿಂದ ಬರ್ತಾ ಇರ್ತವೆ ವಾಹನಗಳು, ಚಕ್ರಗಳು. ಆ ಚಕ್ರಗಳು ಲಕ್ಷ ಲಕ್ಷ ಚಕ್ರಗಳು ಹೋಗುವಂಥದ್ದು. ಇನ್ನು ಅದರ ಮಧ್ಯೆ ಅವಸರದ ಹೆಜ್ಜೆಯ ಮೇಲೆ ಸರಿವ ಸಾವಿರ ಕೊರಳು. ಅವಸರ ಅವಸರವಾಗಿ ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಜೀಬ್ರಾ ಕ್ರಾಸ್, ಜನ ಆ ರೋಡ್ನ ಕ್ರಾಸ್ ಮಾಡ್ತಾ ಇರ್ತಾರಲ್ಲ, ಕೊರಳು ಅಂದರೆ ಕತ್ತುಗಳು, ಬರೀ ಜನಗಳ ದನಗಳು ಜನಗಳು ಜನಗಳು, ಇನ್ನೇನು ಕಾಣೋದಿಲ್ಲ. ಲಕ್ಷ ಚಕ್ರದ ಉರುಳು ಮತ್ತು ಜನಗಳ ಕೊರಳು. ಇನ್ನು ಕಲಿತದ್ದು ಏನಪ್ಪ ಕಲಿಯೋದು ಆ ಮಹಾನಗರ ಬಾಂಬೆನಲ್ಲಿ? ಕ್ಯೂ ನಿಲ್ಲೋ ಕಲ್ತ್ಕೊಳ್ಳೋದು, ಲರ್ನಿಂಗ್. ಏ ಕ್ಯೂ ನಿಂತ್ಕೋಬೇಕು, ಪ್ರತಿಯೊಂದಕ್ಕೂ ಕ್ಯೂ ನಿಂತ್ಕೋಬೇಕು, ಎಲ್ಲೂ ಕೂಡ ಹಂಗೆ ನೇರವಾಗಿ ಹೋಗಿ ಇರೋದಿಲ್ಲ. ಅಷ್ಟೊಂದು ಜನಸಂಖ್ಯೆ, ವಿಪರೀತ ಜನಸಂಖ್ಯೆ, ಕ್ಯೂ ನಿಲ್ಲೋದು. ಹಾಗೆಯೇ ಫುಟ್ಪಾತಲ್ಲೇ ಸಂಚರಿಸೋ, ರೋಡ್ ಮಧ್ಯೆ ಎಲ್ಲೂ ಓಡಾಡಬಾರ್ದು, ಹಾಗೆ ಹೀಗೆ ಓಡಾಡಿದ್ರೆ ಅಷ್ಟೇ. ಫುಟ್ಪಾತಲ್ಲೇ ಅಂದರೆ ಪಾದಾಚಾರಿ ರೋಡ್ಗಳಲ್ಲೇ ಹೋಗಬೇಕು. ಹುಷಾರು, ರಸ್ತೆ ದಾಟುವಾಗ ಎಚ್ಚರಿಕೆ. ಅಂದರೆ ತಾಯಿ ಅಲ್ಲಿ ನಗರದಲ್ಲಿರುವಂತಹ ಒಂದು ಭಯದ ವಾತಾವರಣ, ಅಪಘಾತದ ಒಂದು ಸನ್ನಿವೇಶವನ್ನು ಎಚ್ಚರಿಸಿ ರಸ್ತೆ ಈ ಕಡೆಯಿಂದ ಆ ಕಡೆಗೆ ಹೋಗಬೇಕಾದ್ರೆ ಹುಷಾರು, ಎಚ್ಚರಿಕೆ.
ಅಂತ ಹೇಳಿ ಓಡು, ಎಲ್ಲಿಯೂ ನಿಲ್ಲದಿರು. ಓಡ್ತಾ ಇರಬೇಕು, ಎಲ್ಲೂ ನಿಧಾನಕ್ಕೆ ಹೋದ್ರೆ ಆಗಲ್ಲ. ಎಲ್ಲ ಕಡೆಯೂ ಕೂಡ ಓಡೋಡಿ ಓಡೋಡಿ ಬೇಗ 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 ಕ್ಯೂ ನಿಂತ್ಕೊಳ್ಳೋದು, ರಸ್ತೆ ದಾಟುವಂಥದ್ದು. ಓಡು, ಎಲ್ಲಿಯೂ ನಿಲ್ಲದಿರು, ಹೇಗೋ ಅವರಿವರ ತಳ್ಳಿ ಮುನ್ನುಗ್ಗು. ನಿನಗೆ ನಿನ್ಗೆ ನಿನ್ಗೆ ಬರ್ತದೆ ಅಂತ ಏನಿಲ್ಲ, ಯಾರು ಸ್ವಲ್ಪ ಬಲವಂತವಾಗಿ ಮುಂದಕ್ಕೆ ನುಗ್ಗಿದ್ರೆ ನಿನ್ನ ಕೆಲಸ ಆದಂಗೆ, ಇಲ್ಲಾಂದರೆ ಇಲ್ಲ ಅನ್ನುವಂಥದ್ದು. ಹಾಗೆಯೇ ಇಲ್ಲಿ ಅವರಿವರ ತಳ್ಳಿ ಮುನ್ನುಗ್ಗಿ ಎಲ್ಲಾದರೂ ಸರಿಯೇ ಬೇರೂರು. ನೋಡಿ ಇಲ್ಲಿ ಹೇಳ್ತಾ ಇದೆ, ಬೇರೂರು ಅಂತಂದರೆ ನೀನು ಅದೇ ಜಾಗದಲ್ಲಿ ಅದೇ ಹೊಂದಾಣಿಕೆ, ಅದೇ ಪರಿಸರಕ್ಕೆ ಹೊಂದಾಣಿಕೆಯನ್ನು ನೀನು ಮಾಡ್ಕೋಬೇಕು. ಅವ್ರು ಹೊಂದಾಣಿಕೆ ಆಗಲ್ಲ, ನೀನು ಹೊಂದಾಣಿಕೆಯಾಗಿ ಅಲ್ಲಿರುವಂಥ ಪರಿಸ್ಥಿತಿಯನ್ನು ಹೀರು. ಅಲ್ಲಿರೋದ್ರಲ್ಲೇ ನೀನು ಬದುಕಬೇಕಾಗ್ತದೆ, ಅಲ್ಲಿರುವಂಥ ಸನ್ನಿವೇಶಕ್ಕೆ ಅನುಗುಣವಾಗಿ ನೀವು ಬದುಕಬೇಕಾಗ್ತದೆ ಅನ್ನುವಂಥದ್ದು. ನೀನು ಯಾರನ್ನಾದರೂ ತಳ್ಳಿ ನೀನು ಮುನ್ನುಗ್ಗು, ಗುರಿ ಮುಟ್ಟು ಅನ್ನುವಂಥ ಅರ್ಥ. ಆವಾಗ ತಾಯಿ ಆದಂಥವಳು ಹೇಳ್ತಾಳೆ, ಮಗುವಿಗೆ ಲಾಲಿ ಪಾಲಿ ಆಡಿ ಜೋಗುಳ ಆಡಿ ಮಲಗಿಸೋ ಬದಲು ಅವಳು ಗುರುವಾಗಿ ಗುರುವಾಗೂ ಕೂಡ ಕಲ್ಸೋಕ್ಕಾಗೋದಿಲ್ಲ. ಬದಲಾಗಿ ಏನು ಮಾಡ್ತಾ ಇರ್ತಾಳೆ, ಸಾವಿರ ಗಾಲಿ ಉರುಳಿ ಹೊರಳುವ ರಸ್ತೆ ಅಂಚಿನಲ್ಲಿ ಕೈ ಹಿಡಿದು ನಡೆಸಿದವಳು. ಮಗುನ ಪ್ರೀತಿಯಿಂದ ಲಾಲಿ ಜೋಗುಳ ಹಾಡಿ ಅವಳಿಗೆ ಗುರುವಾಗಲಿಲ್ಲ, ಬದಲಾಗಿ ಕೈ ಹಿಡಿಸ್ಕೊಂಡು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾಳೆ. ಮಕ್ಕಳನ್ನ ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ರಸ್ತೆ ದಾಟಬೇಕಾದ್ರೆ ಆ ಮಕ್ಕಳುಗಳು ನಮ್ಮ ಕೈ ಹಿಡ್ಕೋದಿಲ್ಲ, ನಾವು ಅವ್ರ ಕೈ ಹಿಡ್ಕೋಬೇಕು. ಯಾಕೆ? ನಾವು ನಮ್ಮ ಕೈನಿಂದ ಕಿತ್ಕೊಂಡು ಹೋಗಬಾರ್ದು ಅಂತೇಳಿ. ಅವ್ರು ನಮ್ಮ ಕೈನ ಹಿಡ್ಕೊಂತಂದರೆ ಆ ಕಡೆ ಈ ಕಡೆ ಏನಾರು ನೋಡಿದ್ರೆ ಕೈ ಬಿಟ್ಬಿಟ್ಟು ಹೊರ್ಟೋಗ್ತವೆ, ಅಪಘಾತ ಆಗ್ತದೆ. ಹಾಗೆ ರಸ್ತೆ ಅಂಚಿನಲ್ಲಿ ಕೈ ಹಿಡಿದು ನಡೆಸಿದಂತಹ ಈ ತಾಯಿ ಕೊನೆಗೆ ಒಂದಿಂಚು ಕೋಣೆಯಲ್ಲಿ ಹೊರಲೋಕವನ್ನು ಪರಿಚಯಿಸಿ ಎಚ್ಚರಿಕೆ ಕೊಟ್ಟಳೋ. ಇರೋ ಅಷ್ಟಗಲ ಆ ಕೋಣೆಯಲ್ಲೇ ಇಡೀ ಜಗತ್ತಿನ ಪರಿಚಯ ಮಾಡಿಕೊಡ್ತಾ ಇದ್ದಾಳೆ. ನೋಡಪ್ಪ, ಅದು ಆ ಕಡೆ ಬಸ್ ಸ್ಟ್ಯಾಂಡು, ಈ ಕಡೆ ಏರ್ಪೋರ್ಟು, ಈ ಕಡೆ ಇದು, ಈ ಕಡೆ ಸ್ಟೇಡಿಯಂ ಇದೆ, ಈ ಕಡೆ ಆಗಿದೆ, ಹೀಗಿದೆ, ಹೀಗೆ ಬದುಕಬೇಕು, ಹೀಗೆ ಬಾಳಬೇಕು, ಆಮೇಲೆ ಈ ನಗರದಲ್ಲಿ ಭಾಳ ಹುಷಾರಾಗಿರಬೇಕು, ಮೋಸ ಮಾಡೋರು ಇರ್ತಾರೆ, ಹಾಗೇನೆ ಅಂತ ಹಾಗೆ ಹೀಗೆಲ್ಲ ಹೇಳಿ ಇವಳು ಏನು ಮಾಡ್ತಾರೆ, ತುಂಬ ನೀನು ಇಲ್ಲಿ ಬದುಕಬೇಕು ಅಂತ ಹೇಳಿದ್ರೆ ದಯೆ ದಾಕ್ಷಿಣ್ಯ ಅವೆಲ್ಲ ಬಿಟ್ಬಿಡ್ಬೇಕು ಅಂತೇಳಿ ಆ ಮಗನ್ನ ಆ ರೀತಿಯಾಗಿ ಎಚ್ಚರಿಕೆ ಕೊಟ್ಟು ಬೆಳೆಸ್ತಾ ಇದ್ದಾಳೆ. ಇನ್ನು ಎತ್ತ ತಪ್ಪಿಗೆ ಯಾವುದೇ ಕಾರಣಕ್ಕೂ ಕೂಡ ಯಾಂತ್ರಿಕವಾಗಿ ಆ ತಂದೆ ತಾಯಿಗಳು ಈ ಕರ್ತವ್ಯವನ್ನು ಪಾಲಿಸೋದ್ರ ಜೊತೆಯಲ್ಲಿ ತಾಯಿಯ ಅಸಹಾಯಕತೆಯನ್ನು ಕೂಡ ಮುಂಬೈ ಜೀವನ, ಮುಂಬೈ ನಗರದ ಜೀವನ ಚಿತ್ರಿಸ್ತದೆ ವಿದ್ಯಾರ್ಥಿಗಳ. ಅಂದರೆ ಈ ಮುಂಬೈ ಮಹಾನಗರದಲ್ಲಿ ಬದುಕುವಂಥ ಅವರ ಜೀವನ ಹೇಗಿರ್ತದೆ ಅನ್ನುವಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಕಾಣ್ತಾ ಹೋಗ್ತೀವಿ. ಇಲ್ಲಿಗೆ ನಿಲ್ಲಿಸ್ತೀನಿ. ನಾಳೆ ಮುಂದಿನ ತರಗತಿಯನ್ನು ನಾಳಿನ ತರಗತಿಯಲ್ಲಿ ಅದನ್ನು ಪ್ರಾರಂಭಿಸ್ತೀನಿ. ಧನ್ಯವಾದಗಳು.